Everyone, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಡೆ ಶುರುವಿನಲ್ಲಿ ಗೌತಮ್ ಅವರು ಪ್ರಿನ್ಸಿಪಲ್ ರೂಮ್ನಲ್ಲಿ ಮಾತಾಡ್ತಾ ಇರ್ತಾರೆ, ಆಕಾಶ್ ಕೂಡ ಇರ್ತಾರೆ. ಆಗ ಗೌತಮ್ ಅವ್ರಿಗೆ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ಇದು ಆಕಾಶ್ ತಂದೆ ಇರ್ಬೋದು, ಆಕಾಶ್ ತರನೇ ಇದ್ದಾರೆ, ಎಷ್ಟು ಚೆನ್ನಾಗಿದಾರಲ್ವಾ ಅಂತ ಆಕಾಶ್ ಅವ್ರ ಫ್ರೆಂಡ್ಸ್ ಎಲ್ಲರೂ ಕೂಡ ಬಗ್ಗೆ ಬಗ್ಗೆ ನೋಡ್ತಾ ಇರ್ತಾರೆ. ಅಯ್ಯೋ, ಅವ್ರಿಗೆಲ್ಲ ನಿಜ ಗೊತ್ತಾಗೋಯ್ತಾ, ಏನ್ ಮಾಡೋದು ಈಗ, ಇವ್ರ ತಂದೆ ಅಲ್ಲ ಅಂತ ನನಗೆ ಗೊತ್ತಾಗೋಯ್ತಾ, ಏನ್ ಮಾಡೋದು, ಹೇಗೆ ತಪ್ಪಿಸ್ಕೊಳ್ಳಿದ್ದೀವ್ರೆ ಅಂತ ಗೌತಮ್ ಅವರು ಯೋಚನೆ ಮಾಡ್ತಿರ್ತಾರೆ. ಆಕಾಶ್ ಏನಾಯ್ತು ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ಏನಿಲ್ಲ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗಿ ಅಲ್ಲಿಂದ ಹೊರಡ್ತಾರೆ. ಏನ್ ಮಾಡೋದು ಇವಾಗ, ಇವರೆಲ್ಲ ಇಲ್ಲೇ ನಿಂತಿದ್ದಾರೆ, ನಾನು ಹೇಗೆ ಹೋಗ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಕಾಶ, ನಾನು ನಿನ್ನಿಂದ ಇವತ್ತು ಸಿಗಾಕೊಳ್ಳೋ ತರ ಆಗಿದೆ, ಇವರೆಲ್ಲ ನನ್ನನ್ನ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿದ್ರೆ ಏನ್ ಮಾಡೋದು. ಎಲ್ಲ ಹೊರಗಡೆ ನಿಂತ್ಕೊಂಡು ಟೀಚರ್ಸ್ ಎಲ್ಲ ಹಾಯ್ ಸರ್ ಹಾಯ್ ಸರ್ ಅಂತ ಹೇಳ್ತಾ ಇರ್ತಾರೆ. ಸರ್, ನಿಮ್ಮ ಮಗ ನಿಮ್ ತರನೇ ಸೇಮ್ ಇದ್ದಾನೆ ಸರ್, ಎಲ್ಲ ಗುಣಗಳು ಅದೇ ತರಾನೇ. ಗೌತಮ್ ಅವರು ಏನಿದು, ಇವನು ನಮ್ ತರ ಇದ್ದಾನ, ಏನು ಹೇಳ್ತಿದ್ದೀರಾ ನೀವೆಲ್ಲ ಅನ್ಕೊಂಡು ಮನ್ಸಲ್ಲೇ ಗೌತಮ್ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಅಲ್ಲಿ ಹೊರಗಡೆ ನಿಂತಿರೋ ಟೀಚರ್ಸ್ ಎಲ್ಲ ಸರ್ ಒಂದೇ ಒಂದು ಪ್ಲೀಸ್ ಫೋಟೋ ತಗೊಳ್ಳೋಣ ಸರ್, ಹೇಗಿರ್ಬೋದು ಇವ್ರಿಗೆಲ್ಲ ನನ್ನ ಜೊತೆ ಫೋಟೋ ಕೇಳ್ತಿದ್ದೀರಲ್ಲ ಅಂತ ಆಗ ಯೋಚನೆ ಮಾಡಿ, ಆಗ ನನ್ನ ಗೌತಮ್ ದಿವಾನ್ ಅಂತ ಗೊತ್ತಾಗ್ಬಿಟ್ಟಿದ್ಯಾ ಅವ್ರಿಗೆಲ್ಲ, ನನ್ನ ಫೋಟೋ ಇವ್ರಿಗೆ ಹಾಕ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಇಲ್ಲ, ಇನ್ನೊಂದ್ಸತಿ ತೆಗೆಸ್ಕೊಳ್ಳೋಣ ಅಂತ ಹೇಳ್ತಾರೆ. ಆಗ ಟೀಚರ್ಸ್ ಎಲ್ಲ ಸರ್ ಒಂದೇ ಒಂದ್ಸತಿ ತೆಗೆಸ್ಕೊಳ್ಳೋಣ ಸರ್, ಯಾವಾಗೂ ಒಂದ್ಸತಿ ನೀವು ಬಂದಿದ್ದೀರಾ, ಪ್ಲೀಸ್ ಸರ್ ತೆಗೆಸ್ಕೊಳ್ಳೋಣ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ಇಲ್ಲ, ನಾನು ತುಂಬ ಬ್ಯುಸಿ ಇದ್ದೀನಿ, ನೆಕ್ಸ್ಟ್ ಟೈಮು ನಾನು ಫೋಟೋ ತೆಗೆಸ್ಕೊಳ್ಳೋಕ್ಕೆ ಟೈಮ್ ಮಾಡ್ಕೊಂಬರ್ತೀನಿ, ಟೈಮ್ ಇಲ್ಲ ಅಂತ ಆಕಾಶ್ನ ಕರ್ಕೊಂಡು ಹೊರಗಡೆ ಬರ್ತಾರೆ. ಗೌತಮ್ ಅವರು ಅಯ್ಯೋ ಅಬ್ಬಾ ಸದ್ಯ ನಾನು ಸಿಗಾಕೊಂಡಿಲ್ಲ ಅಂತ ಅನ್ಕೊಂತಾರೆ. ಆಗ ಆಕಾಶ್ಗೆ ಯಾಕೋ ಅವ್ರು ನನ್ನ ಜೊತೆ ಫೋಟೋ ತೆಗೆಸ್ಕೋಬೇಕು ಅಂತ ಕೇಳ್ತಿದಾರಲ್ಲ, ಗೌತಮ್ ಅವರು ಆಕಾಶ್ಗೆ ಕೇಳ್ತಾರೆ. ಆಗ ಆಕಾಶ್ ಅವರು ಅಂಕಲ್ ನಂಗೆ ಗೊತ್ತಾಯ್ತು, ನೀವು ಒಳ್ಳೆ ಸೂಟು ಬೂಟು ಎಲ್ಲ ಹಾಕೊಂಡು ಬಂದಿದ್ದೀರಲ್ಲ, ಅದಕ್ಕೆ ಅವ್ರು ನಿಮ್ಮ ಜೊತೆ ಫೋಟೋ ಕೇಳ್ತಿದ್ದಾರೆ. ಅದರಲ್ಲೇನಿದೆ ಅಂಕಲ್, ಒಂದೇ ಒಂದು ಫೋಟೋ ಕೊಡ್ಬೋದಿತ್ತಲ್ಲ ಅಂಕಲ್. ಗೌತಮ್ ಅವರು ನಾನು ನಿಮಗೆ ಸಹಾಯ ಮಾಡೋಕ್ಕೋಸ್ಕರ ನಾನು ಇಲ್ಲಿಗೆ ಬಂದೆ, ಇವಾಗ ನಾನೇ ಸಿಗಾಕೊಳ್ಳೋ ರೀತಿ ಆಯ್ತಲ್ಲ ಅಂತ ನಾನು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು ಅಂತ ಗೌತಮ್ ಅವ್ರು ಹೇಳ್ತಾರೆ. ಖಂಡಿತ ಇಲ್ಲೇ ಇದ್ರೆ, ಇಲ್ಲೇ ಅಕ್ಕಪಕ್ಕ ಇದ್ರೆ ನಾನು ಖಂಡಿತ ಸಿಗಾಕೋತೀನಿ, ಬಾ ಹೋಗೋಣ ಅಂತ ಹೇಳ್ತಾರೆ. ಆಕಾಶ್ ಮತ್ತೆ ಗೌತಮ್ ಅವ್ರು ನಡ್ಕೊಂಡ್ ಬರ್ತಾ ಇರ್ತಾರೆ ರೋಡಲ್ಲಿ. ಆಗ ಅಯ್ಯೋ ಅಂಕಲ್ ನಮ್ಮ ಮಮ್ಮಿ ಬರ್ತಿದ್ದಾರೆ ಅಂತ ಹೇಳಿದಾಗ ಗೌತಮ್ ಅವರು ಎಲ್ಲೋ ನಿಮ್ಮ ಮಮ್ಮಿ ಅಂತ ಕೇಳ್ತಾರೆ. ಆಗ ಅಲ್ಲಿ ಬರ್ತಿದಾರಲ್ಲ ಅವರೇ ನಮ್ಮ ಮಮ್ಮಿ ಅಂತ ಹೇಳ್ತಾರೆ. ಹೋಗ್ತಿದಾರೋ ತೋರ್ಸು ಅಂತ ಕೇಳಿದಾಗ ಅಲ್ಲಿ ಹೋಗ್ತಿದಾರಲ್ಲೋ ಅವರೇನೋ ಅಂತ ಕೇಳ್ತಾರೆ ಗೌತಮ್ ಅವರು. ಆಗ ಹೌದು ಅಂಕಲ್, 100ಕ್ಕೆ 100 ಅವರೇ ನಮ್ಮ ಮಮ್ಮಿ, ಭೂಮಿಕಾ ಅವರಲ್ವಾ ಅಂತ ತುಂಬಾನೇ ಶಾಕ್ ಆಗ್ತಾರೆ ನೋಡ್ಬಿಟ್ಟು. ಅಯ್ಯೋ ನನ್ನ ಮಗನೇ ಇವನು, ನನ್ನ ಮಗನ ಜೊತೆನೇ ನಾನು ತಂದೆ ಆಗ್ತಿದ್ದೀನಾ? ಆಕಾಶ್ನ ತಪ್ಕೊಂಡು ಗಟ್ಟಿಯಾಗಿ ಅಳ್ತಾ ಇರ್ತಾರೆ. ಆಗ ಆಕಾಶ್ ಯಾಕಂಕಲ್ ನೀವು ನನ್ನನ್ನು ತಪ್ಕೊಂಡು ಅಳ್ತಿದ್ದೀರಾ, ಏನಾಯ್ತು ಅಂತ ಕೇಳಿದಾಗ ಆಗ ಗೌತಮ್ ಅವರು ನನ್ನ ಮಗ ನೆನಪಾದ ಕಣೋ ಅಷ್ಟೇ, ಇನ್ನೇನಿಲ್ಲ ಅಂತ ಹೇಳ್ತಾರೆ. ಆಕಾಶ್ ಅಂಕಲ್ ನಾನು ನಿಮ್ಮ ಬೆಸ್ಟ್ ಫ್ರೆಂಡ್ ಅಂಕಲ್, ನಾನು ನಿಮ್ಮ ಮಗನ ಹುಡ್ಕೋದಕ್ಕೆ ತುಂಬಾನೇ ಹೆಲ್ಪ್ ಮಾಡ್ತೀನಿ ಅಂಕಲ್, ಸರಿನಾ ಅಂಕಲ್, ನಿಮ್ಮ ಬೆಸ್ಟ್ ಫ್ರೆಂಡ್ ಅಂಕಲ್ ಅಂತ ಆಕಾಶ್ ಹೇಳ್ತಾನೆ. ಆಗ ಗೌತಮ್ ಅವರು ನನ್ನ ಮಗ ನನಗೆ ಸಿಕ್ಕಾಯ್ತು ಕಣೋ, ಇನ್ನೇನು ಸಿಗೋದು ಮಗನ, ಹುಡ್ಕೋದು ಮಗನ, ನೀನೇ ಕಣೋ ನನ್ನ ಮಗ ಅಂತ ಮನಸ್ಸಲ್ಲೇ ಅನ್ಕೊಂಡು ತುಂಬಾನೇ ಬೇಜಾರು ಮಾಡ್ಕೊಂತಾರೆ. ಮತ್ತೆ ಗೌತಮ್ ಅವರು ಹೋಗ್ತಾರೆ. ಅಲ್ಲಿಂದ ಆಕಾಶ್ ಕೂಡ ಕ್ಲಾಸ್ ರೂಮ್ಗೆ ಹೋಗ್ತಾರೆ. ಅದೇ ಟೈಮ್ಗೆ ಭೂಮಿಕಾ ಅವರು ಕ್ಲಾಸ್ ಒಳಗಡೆ ಹೋಗ್ತಿರ್ತಾರೆ. ಆಗ ಟೀಚರ್ಸ್ಗಳು ಅಪ್ಪನ್ನ ಕರ್ಕೊಂಬಂದಿದ್ದ, ಸೇಮ್ ಅವ್ರ ತನ್ನೇ ಇದ್ದಾನೆ. ಯಾವತ್ತೂ ನಿಮಗೆ ಗಂಡ ಇದ್ದಾರೆ ಅಂತ ಯಾವತ್ತೂ ನಿಮ್ಮ ಗಂಡನ ಬಗ್ಗೆ ಹೇಳಲೇ ಇಲ್ವಲ್ಲ ಮೇಡಮ್ ಅಂತ ಕೇಳ್ತಾರೆ. ಭೂಮಿಕಾ ಅವರು ತುಂಬಾನೇ ಶಾಕ್ ಆಗ್ತಾರೆ. ನಮ್ಮ ಹಸ್ಬೆಂಡ ಎಲ್ಲಿದ್ದಾರೆ, ಏನು ಯಾವಾಗ ಅಂತ ಕೇಳಿದಾಗ, ಹೌದು ಆಕಾಶ್ ಕರ್ಕೊಂಬಂದಿದ್ದ, ಪ್ರಿನ್ಸಿಪಲ್ ಜೊತೆ ಮಾತಾಡ್ತಾ ಇದ್ರು. ಭೂಮಿಕಾ ಅವರು ಇಲ್ಲ, ನೀವು ಯಾರನ್ನ ನೋಡಿ ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಸರ ಮೇಡಮ್, ನಾವೇ ನಮ್ಮ ಕಣ್ಣಾರೆ ನೋಡಿದ್ದೀವಿ ಮೇಡಮ್, ನಾವು ಸುಳ್ಳು ಹೇಳ್ತಿಲ್ಲ ಮೇಡಮ್. ಆಗ ಭೂಮಿಕಾ ಅವರು ತೋರಿಸಿ ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಎಲ್ಲ ಪ್ರಿನ್ಸಿಪಲ್ ರೂಮ್ ಹತ್ರ ಹೋಗ್ತಾರೆ. ಆದರೆ ಅಲ್ಲಿ ಗೌತಮ್ ಅವರು ಇರೋದಿಲ್ಲ. ಆಗ ಆಕಾಶ್ ಜೊತೆ ಇರ್ಬೋದು ಅಂತ ಭೂಮಿಕಾ ಅವರು ಹುಡುಕ್ತಾರೆ. ಒಬ್ರು ಸೂಟು ಬೂಟು ಹಾಕೊಂಡು ನಿಂತಿರ್ತಾರೆ. ಆಗ ಇವರೇನೋ ಗೌತಮು, ಇನ್ನೇನು ಗೌತಮ್ ಅಂತ ಕರಿಬೇಕು ಅಷ್ಟರಲ್ಲಿ ತಿರುಗಿ ನೋಡೋ ಅಷ್ಟರಲ್ಲಿ ಬೇರೆ ಯಾರೋ ಆಗಿರ್ತಾರೆ. ಎಲ್ಲಿ ನೋಡಿದ್ರು ಎಲ್ಲೂ ಕೂಡ ಕಾಣಿಸೋದಿಲ್ಲ. ಅದನ್ನು ನೋಡಿದ ಆಕಾಶ್ ಅವ್ರ ಹತ್ರ ಕೇಳ್ತಾರೆ ಭೂಮಿಕಾ ಅವರು, ಇದು ಯಾರು ಕರ್ಕೊಂಡ್ ಬಂದಿದ್ಯಾ ಅಂತ ಕೇಳಿದಾಗ, ಯಾರು ಕರ್ಕೊಂಡ್ ಬಂದಿದ್ದಾರೆ ಮಮ್ಮಿ ನನಗೆ, ನಾನು ನಿನ್ನ ಜೊತೆನೇ ಬಂದಲ್ಲ ಅಂತ ಹೇಳ್ತಾರೆ. ಬೇರೆ ಟೀಚರ್ಸ್ ಎಲ್ಲ ನಂಗೆ ಹೇಳಿದ್ರು ನೀನು ಪ್ರಿನ್ಸಿಪಲ್ ರೂಮ್ ಹತ್ರ ಕರ್ಕೊಂಡ್ ಬಂದಿದ್ಯಂತೆ, ಯಾರು ನೀನು ಕರ್ಕೊಂಡ್ ಬಂದಿದ್ದು, ನಿಜ ಹೇಳು. ಆಕಾಶ್, ಅಯ್ಯೋ ಮಮ್ಮಿಗೆಲ್ಲ ನಿಜ ಗೊತ್ತಾಗ್ಬಿಟ್ಟಿದೆ, ಇವಾಗ ಸುಳ್ಳು ಹೇಳಿದ್ರೆ ನಾನು ಸಿಗಾಕೊಂಡ್ಬಿಡ್ತೀನಿ, ಎಲ್ಲ ನಿಜ ಹೇಳ್ಬಿಡೋಣ. ಅಯ್ಯೋ ಮಮ್ಮಿ, ಅದು ಅವರು ನನ್ನ ಫ್ರೆಂಡು, ನನ್ನ ಬೆಸ್ಟ್ ಫ್ರೆಂಡ್ ಅಷ್ಟೇ ಮಮ್ಮಿ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ಅವ್ರು ಎಲ್ಲಿದ್ದಾರೆ ತೋರಿಸು, ಅವ್ರು ಇವಾಗ ಹೋಗ್ಬಿಟ್ಟಿದ್ದಾರೆ ಮಮ್ಮಿ, ನಾಳೆ ಖಂಡಿತ ಬರ್ತೀನಿ ಅಂತ ಹೇಳ್ತಾರೆ. ಆವಾಗ ನಿನಗೆ ಪರಿಚಯ ಮಾಡಿಸ್ತೀನಿ. ಆಗ ಭೂಮಿಕಾ ಅವರು, ಇಲ್ಲ ಖಂಡಿತವಾಗ್ಲೂ ಗೌತಮ್ ಅವರೇ ಬಂದಿರ್ತಾರೆ ಹಸ್ಬೆಂಡ್ ಅಂತ ಹೇಳೋದಕ್ಕೆ ಇನ್ಯಾರಿಗೆ ಧೈರ್ಯ ಇರುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. Thank you for watching.